ಚಿಕ್ಕನಾಯಕನಹಳ್ಳಿ ಪಟ್ಟಣದ ಆಡಳಿತ ಸೌಧದ ಮುಂಭಾಗ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಗಾಂಧೀಜಿಯವರ ಪುತ್ಥಳಿಯ ಸ್ಥಾಪನೆಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಶಾಸಕ ಸಿಬಿ ಸುರೇಶ್ ಬಾಬು, ಈ ಸೌಧದ ಮುಂಭಾಗ ಎಲ್ಲರಿಗೂ ನ್ಯಾಯ ಸಿಗಬೇಕು, ಎಲ್ಲರಿಗೂ ಸ್ವತಂತ್ರ ಸಿಗಬೇಕು ಎಂಬ ದೃಷ್ಟಿಯಿಂದ ದೃಢ ಸಂಕಲ್ಪದಿಂದ ಸಂವಿಧಾನ ನೀಡಿದ ಬಾಬಾ ಸಾಹೇಬರನ್ನ ಸ್ಮರಿಸಿಕೊಂಡು ಎಲ್ಲರಿಗೂ ಒಂದೇ ಸಮ ನ್ಯಾಯ ಸಿಗಬೇಕು ಎಂಬ ಕನಸು ನನಸಾಗಬೇಕು, ಅದು ನಮ್ಮ ಕ್ಷೇತ್ರದಲ್ಲಾಗಲಿ ಎಂಬ ದೃಷ್ಟಿಯಿಂದ ಇಲ್ಲಿ ಬರುವಂತಹ ಎಲ್ಲರಿಗೂ ಕಾನೂನು ರೀತಿಯಲ್ಲಿ ಕೆಲಸಗಳು ಆಗಬೇಕು ಎಂದು ಹಾಗೂ ಇಲ್ಲಿ ಮಹಾತ್ಮ ಗಾಂಧೀಜಿಯವರ ಶಾಂತಿ ರೀತಿಯಲ್ಲಿ ಎಲ್ಲ ಕೆಲಸಗಳು ನಡೆಯಬೇಕು ಎಂದು ಇವರಿಬ್ಬರ ಪುತ್ಥಳಿಯನ್ನ ಸ್ಥಾಪಿಸುತ್ತಿದ್ದು, ಇವರ ಪುತ್ಥಳಿಗಳು ಕಂಚಿನಿಂದ ಮಾಡಲಾಗುತ್ತಿದ್ದು, ಮುಂದಿನ ತಿಂಗಳ ನವೆಂಬರ್ ಇಪ್ಪತ್ತಾರರಂದು ನಡೆಯುವ ಸರ್ವದಾರ್ಶನಿಕ ಜಯಂತಿಯಂದು ಬರುವಂತಹ ಗಣ್ಯ ವ್ಯಕ್ತಿಗಳಿಂದ ಲೋಕಾರ್ಪಣೆ ಮಾಡಲಾಗುವುದು ಎಂದ ಅವರು, ಲೋಕೋಪಯೋಗಿ ಇಲಾಖೆ ಹಾಗೂ ಕಂದಾಯ ಇಲಾಖೆಯೊಂದಿಗೆ ಈ ಕೆಲಸ ನಡೆಯಲಿದೆ ಎಂದು ತಿಳಿಸಿದರು. ವರದಿ ಫೈರೋಜ್ ಪಾಷಾ, ಬುಕ್ಕಾಪಟ್ಟಣ.
ತಾಲೂಕು ಕಚೇರಿಯ ಮುಂಭಾಗದಲ್ಲಿ ಏನು ಸಂವಿಧಾನ ಶಿ ತಂದುಕೊಟ್ಟಂಥ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಹಾಗೂ ನಮಗೆ ಸ್ವಾತಂತ್ರ್ಯಕ್ಕೆ ಹೋರಾಟವನ್ನು ಮಾಡಿದಂಥ ಮಹಾತ್ಮ ಗಾಂಧೀಜಿಯವರ ಪುತ್ಥಳಿಯನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತು ಅಧಿಪೂಜೆಯನ್ನು ನಾವೆಲ್ಲರೂ ಕೂಡ ನೆರವೇರಿಸಿದ್ದೇವೆ. ಒಂದು, ಇಲ್ಲಿ ಈ ಸೌಧದ ಮುಂದೆ ಎಲ್ರಿಗೂ ಕೂಡ ನ್ಯಾಯ ಸಿಗಬೇಕು, ಸ್ವಾತಂತ್ರ್ಯ ಸಿಗಬೇಕು ಅನ್ನೋ ದೃಷ್ಟಿಯಿಂದ ಒಂದು ದೃಢ ಸಂಕಲ್ಪವನ್ನು ಇಟ್ಕೊಂಡು ಇವತ್ತು ತಾಲೂಕು ಕಚೇರಿನಲ್ಲಿ ನಾವೆಲ್ಲರೂ ಕೂಡ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಕೊಟ್ಟಂಥದ್ದು ನಾವು ಸ್ಮರಿಸ್ಕೊಂಡು ಅವರ ಏನು ಭಾವನೆ ಇತ್ತು, ಇವತ್ತು ಎಲ್ಲ ಶೋಷಿತ ವರ್ಗ ಎಲ್ಲರಿಗೂ ಕೂಡ ಒಂದೇ ಸಮನಾಗಿ ನ್ಯಾಯವನ್ನು ಒದಗಿಸ್ಕೊಡ್ಬೇಕು ಇಡೀ ರಾಷ್ಟ್ರದಲ್ಲಿ ಅಂತಕ್ಕಂಥ ಒಂದು ಅವರ ಒಂದು ಏನು ಕನಸಿತ್ತು, ಆ ಕನಸು ನನಸಾಗಲಿ ನಮ್ಮ ಚಿಕ್ಕನಾಯಕನಹಳ್ಳಿ ಕ್ಷೇತ್ರದಲ್ಲಿ ಅಂತಕ್ಕಂಥ ದೃಷ್ಟಿಯಿಂದ ಇಲ್ಲಿ ಬಂದಂಥ ಯಾವುದೇ ಒಬ್ಬ ಆ ವರ್ಗದ ಸಾರ್ವಜನಿಕರಾಗ್ಬೋದು, ಅವರೆಲ್ಲರಿಗೂ ಕೂಡ ಆ ಕಾನೂನುಬದ್ಧವಾಗಿ ಅವ್ರ ಕೆಲಸ ಕಾರ್ಯಗಳಾಗ ನಿಟ್ಟಿನಲ್ಲಿ, ಜೊತೆಯಲ್ಲಿ ಇಲ್ಲಿ ಮಹಾತ್ಮ ಗಾಂಧೀಜಿಯವರು ಸ್ವಾತಂತ್ರ್ಯ ತಂದುಕೊಟ್ಟಂಥವ್ರು ಶಾಂತಿಯುತವಾಗಿ ನಾವು ಏನೇ ಒಂದು ಕೆಲಸ ಮಾಡಿದ್ರು ಕೂಡ ಶಾಂತಿಯುತವಾಗಿ ಕೇಳಿದ್ರೆ ಖಂಡಿತ ಅದು ಬಗೆಹರಿತದೆ ಅಂತಕ್ಕಂಥ ದೃಷ್ಟಿನಲ್ಲಿ ಇವತ್ತು ಮಹಾತ್ಮ ಗಾಂಧಿಯವರು ಉಪ್ಪಿನ ಸತ್ಯಾಗ್ರಹ ಎಲ್ಲದನ್ನು ಕೂಡ ಮಾಡಿದ್ರು. ಯಾವ ಆದ್ರಿಂದ ಇವತ್ತು ಶಾಂತಿಯಿಂದನೂ ಕೂಡ ನಾವು ಮನಸ್ಸನ್ನ ಗೆಲ್ಬೋದು ಅಂತಕ್ಕಂಥದ್ದನ್ನ ತೋರಿಸ್ಕೊಟ್ಟಂಥವ್ರು ಮಹಾತ್ಮ ಗಾಂಧಿಯವರು. ಇವರಿಬ್ಬರ ಮಹನೀಯರ ಪುತ್ಥಳಿಯನ್ನ ನಮ್ಮ ತಾಲೂಕು ಆವ ಕಚೇರಿಯ ಆವರಣದಲ್ಲಿ ನಿರ್ಮಾಣ ಮಾಡಲಿಕ್ಕೆ ಇವತ್ತು ಶ ಅಧಿಪೂಜೆಯನ್ನ ಮಾಡಿದ್ದೇವೆ. ಇದನ್ನ ಏನು ನವೆಂಬರ್ ಇಪ್ಪತ್ತಾರನೇ ತಾರೀಕು ನಾವು ಸರ್ವ ದಾರ್ಶನಿಕರ ಜಯಂತ್ಯೋತ್ಸವನ್ನ ಮಾಡಲಿಕ್ಕೆ ಹೊರಟಿದ್ದೇವೆ. ಆ ಸಂದರ್ಭದಲ್ಲಿ ಬಂದಂತ ಮುಖ್ಯಮಂತ್ರಿಗಳಿಂದ, ನಮ್ಮ ಸಚಿವರುಗಳಿಂದ ಯಾರಿಂದನಾದರೂ ಇದನ್ನ ಲೋಕಾರ್ಪಣೆ ಮಾಡಲಿಕ್ಕೆ ಇವತ್ತು ಇವತ್ತು ಅಧಿಪೂಜೆಯನ್ನ ಮಾಡಿದ್ದೇವೆ. ಇದು ಎರಡೂ ಆ ಪುತ್ಥಳಿಗಳು ಕಂಚಿನಿಂದ ಮಾಡಿಸ್ತಾ ಇದ್ವಿ, ಯಾವತ್ತೂ ಕೂಡ ಅದು ಹಾಳಾಗಬಾರ್ದು ಅಂತ ಕಲ್ಲಿನಿಂದ ಅಲ್ಲ, ಕಂಚಿನ ಪುತ್ಥಳಿಗಳನ್ನ ಇಲ್ಲಿ ನಿರ್ಮಾಣ ಮಾಡ್ತಾ ಇರೋದು. ಈಗಾಗಲೇ ಪುತ್ಥಳಿಗಳು ತಯಾರಾಗ್ತಾ ಇದೆ. ಇವತ್ತು ಇದೆಲ್ಲಕ್ಕೂ ಕೂಡ ಬೇಸ್ಮೆಂಟ್ ಎಲ್ಲ ಕೂಡ ರೆಡಿ ಆಗೋದ್ರಿಂದ ಇದನ್ನ ನಮ್ಮ ಪಿ ಡಬ್ಲ್ಯೂ ಅವರು ಮತ್ತೆ ನಮ್ಮ ತಾಲೂಕು ಕಚೇರಿಯವರು ಒಟ್ಟಿಗೆ ಸೇರಿ ಇದನ್ನ ನಿರ್ಮಾಣ ಮಾಡ್ಲಿಕ್ಕೆ ಮುಂದಾಗಿದ್ದಾರೆ ಅಂತ ಹೇಳಲಿಕ್ಕೆ ಬಯಸ್ತೇನೆ.